ಭಾನುವಾರ ಎಲ್ಲೆಡೆ ಶಿವರಾತ್ರಿಯನ್ನು ಭಕ್ತರು ಉಪವಾಸ ಜಾಗರಣೆಗಳಿಂದ ಮಾಡುತ್ತಿದ್ದಾರೆ. ಆದರೆ ಈ ಗ್ರಾಮದ ಜನತೆ ಪ್ರತಿ ವರ್ಷವೂ ಶಿವನಾಮ ಸ್ಮರಣೆ ಮಾಡುತ್ತಾ ಬಾಡೂಟವನ್ನು ಪ್ರಸಾದವಾಗಿ ಸೇವಿಸುತ್ತಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದ ಮಂಗಾಡಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷ ವಿಶಿಷ್ಟ ಆಚರಣೆ ನಡೆಯುತ್ತಾ ಬಂದಿದೆ. ಶಿವರಾತ್ರಿ ಹಬ್ಬದ ಹಿಂದೆ ವಿಶೇಷ ಪೂಜೆ ತಲತಲಾಂತರದಿಂದ ನಡೆದುಕೊಂಡು ಬಂದಿದೆ. ಕೆಲವು ವರ್ಷಗಳ ಹಿಂದೆ ಈ ಆಚರಣೆಯನ್ನು ನಿಲ್ಲಿಸಿದ್ದರು. ಬಾಡೂಟದ ಬದಲು ಸಿಹಿ ಮಾಡಿ ಪ್ರಸಾದ ಹಂಚುತ್ತಿದ್ದರಂತೆ. ಆಗ ಗ್ರಾಮದಲ್ಲಿ ಕೆಡುಕುಂಟಾಗಿ ಮತ್ತೆ ಬಾಡೂಟದ ಪದ್ಧತಿಯನ್ನು ಇಲ್ಲಿನ ಜನರು ಮುಂದುವರಿಸಿದ್ದಾಗಿ ಅಲ್ಲಿಯ ಸ್ಥಳೀಯರು ತಿಳಿಸಿದರು. ಸಾವಿರಾರು ಜನ ಭಕ್ತರು ಬಂದು ಬಾಡೂಟ ಪ್ರಸಾದ ಸ್ವೀಕಾರ ಮಾಡುತ್ತಾರೆ. ಕುರಿ, ಮೇಕೆ, ಕೋಳಿಗಳನ್ನು ದೇವಸ್ಥಾನಕ್ಕೆ ಹರಕೆ ರೂಪದಲ್ಲಿ ನೀಡುತ್ತಾರೆ. ಸಂಜೆಯಿಂದ ಮಧ್ಯರಾತ್ರಿಯವರೆಗೂ ಬಾಡೂಟದ ಪ್ರಸಾದ ವಿನಿಯೋಗ ನಡೆಯುತ್ತದೆ. ಇಲ್ಲಿಗೆ ಹರಕೆ ಹೊತ್ತರೆ ಆಶೀರ್ವಾದ ಖಚಿತ ಎಂಬ ನಂಬಿಕೆ ಇಲ್ಲಿಯ ಜನರಿಗಿದೆ. ಚನ್ನಪಟ್ಟಣ ಸೇರಿ ಅಕ್ಕಪಕ್ಕದ ಜಿಲ್ಲೆಗಳಾದ ಮಂಡ್ಯ, ಮೈಸೂರು ಭಾಗದ ಭಕ್ತರು ಸಹ ಇಲ್ಲಿ ಭಾಗಿಯಾಗುತ್ತಾರೆ.
ಹೆಸರು ಲಿಂಗರಾಜು ಅಂತ. ಇದೇ ಪಕ್ಕದ ಗ್ರಾಮದ ಅಕ್ಕೂರಸಳ್ಳಿ ಗ್ರಾಮದ ನಿವಾಸಿಗಳು. ನಾವು ಈ ಮಠದ ನೀಲ್ಗಾರರು. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಸಹ ನಾವು ಈ ಮಠದ ನೀಲ್ಗಾರ ಪದ್ಧತಿಯನ್ನ ಮಾಡ್ತಾ ಬಂದಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಆ, ಅತಿ ಅತಿ ಹೆಚ್ಚು ಜನರು, ಹತ್ತು ಸಾವಿರಕ್ಕೂ ಅಧಿಕ ಜನರು ಈ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸೇವೆ ಕಾರ್ಯಕರ್ತರು ಸುತ್ತಮುತ್ತಲಿನ ಗ್ರಾಮಸ್ಥರುಗಳು. ಆದ್ರೆ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಅವರು ಹರಕೆ ಮಾಡ್ಕೊಂಡಿರುವಂತಹ ದವಸ ಧಾನ್ಯ, ಕೋಳಿ, ಮರಿ ಇವುಗಳನ್ನ ನಮಗೆ ನೆರವು ಮಾಡೋಕ್ಕೆ, ಸೇವೆ ಮಾಡೋಕ್ಕೆ ತಂದು ಕೊಡ್ತಾರೆ. ಅದರಂತೆ ಎಲ್ಲರ ಸಹಕಾರದಿಂದ ನಾವು ಅದನ್ನ ಆ ಸಿದ್ಧತೆ ಮಾಡ್ಕೊಂಡು ಸೇವೆಗೆ ನಾವು ಸಿದ್ಧತೆ ಮಾಡಿ ಎಲ್ಲರಿಗೂ ಸಹ ಪ್ರಸಾದ ರೀತಿಯಲ್ಲಿ ಉಣಬಡಿಸ್ತಾ ಇದೀವಿ.
ನಾನ್ ವೆಜ್ ತಿಂದು ಶಿವರಾತ್ರಿ ಆಚರಣೆ ಮಾಡ್ತೀರಾ? ನೈಟ್ ಜಾಗರಣೆ ಇರ್ತೀರಾ?
ಪೂರ್ತಿಯಾಗಿ ನಾನ್ ವೆಜ್ ತಿಂದೆ ಪೂರ್ಣ ಪ್ರಮಾಣದಲ್ಲಿ ರಾತ್ರಿಯೆಲ್ಲ ಇಡೀ ಶಿವನ ಧ್ಯಾನವನ್ನ ಮಾಡ್ತಾ, ಸ್ವಾಮಿ ಆ ಪರಂಜ್ಯೋತಿಯವರನ್ನ ನೆನೆಯುತ್ತಾ, ಮತ್ತೆ ಹಾಗೆ ಸಾಲದ ಬೆಟ್ಟದ ಒಡೆಯ ಶರಣ ಚೆನ್ನಪ್ಪ ಸ್ವಾಮಿ ಅವರನ್ನ ನೆನೆಯುತ್ತಾ ನಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಬಂದಿದ್ದೇವೆ. ತಲತಲಾಂತರದಿಂದಲೂ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಇದರಿಂದ ಹಲವಾರು ಜನಕ್ಕೆ ಒಳ್ಳೆಯದನ್ನೂ ಸಹ ಆಗಿದೆ.